ರಸ್ತೆಯ ಗುಂಡಿಯಲ್ಲಿ ಪೈರು ನಾಟಿ ಮಾಡುವ ಮೂಲಕ ತೊರೆಮಾವಿನಹಳ್ಳಿ ಗ್ರಾಮಸ್ಥರಿಂದ ವಿನೂತನ ಪ್ರತಿಭಟನೆ. ತಾಲೂಕಿನಲ್ಲಿ ಹಲವು ದಿನಗಳಿಂದ ನಿರಂತರವಾಗಿ ಮಳೆಯಾಗುತ್ತಿರುವಂತಹ ಹಿನ್ನೆಲೆಯಲ್ಲಿ ಪಟ್ಟಣದ ಮಧ್ಯಭಾಗದಿಂದ ಹಾದು ಹೋಗುವಂತಹ ಬೀದರ್ ಶ್ರೀರಂಗಪಟ್ಟಣ ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತು ಎ ನಿಂದ ಸಂಪರ್ಕಿಸುವಂತಹ ತೊರೆಮಾವಿನಹಳ್ಳಿ ಗ್ರಾಮದ ಮೂಲಕ ತಿಪಟೂರು ಜಿಲ್ಲಾ ರಸ್ತೆಗೆ ಸಂಪರ್ಕಿಸುವಂತಹ ಮಾರ್ಗದಲ್ಲಿ ರಸ್ತೆಯುದ್ದಕ್ಕೂ ಆಳುದ್ದದ ಗುಂಡಿಗಳಾಗಿವೆ. ತಾಲೂಕು ಕೇಂದ್ರಕ್ಕೆ ಕೇವಲ ಒಂದು ಕಿಲೋಮೀಟರ್ ಸಮೀಪವಿರುವಂತಹ ತೊರೆಮಾವಿನಹಳ್ಳಿ ಗ್ರಾಮವಿದ್ದು, ಈ ಗ್ರಾಮದ ಮೂಲಕ ಓಡಾಡುವ ಸುಮಾರು ಎಂಟರಿಂದ ಹತ್ತು ಹಳ್ಳಿಗಳ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ನೌಕರರು, ಸಾರ್ವಜನಿಕರು, ಮಹಿಳೆಯರು ಇದೇ ಮಾರ್ಗದಲ್ಲಿಯೇ ಸಂಚಾರವನ್ನ ಮಾಡ್ತಾರೆ. ಈ ರಸ್ತೆಯು ತುಂಬಾ ಗುಂಡಿಗಳಿಂದ ಕೂಡಿದ್ದು, ಕೆಲವು ದಿನಗಳಿಂದ ಸುರಿತಾ ಇರುವಂತಹ ಮಳೆಯಿಂದಾಗಿ ಗುಂಡಿಗಳಲ್ಲಿ ನೀರು ನಿಂತುಕೊಂಡು ಕೆರೆಯಂತಾಗಿದ್ದು, ತಮ್ಮ ಗ್ರಾಮಗಳಿಗೆ ತೆರಳುವ ದ್ವಿಚಕ್ರ ವಾಹನ ಹಾಗೂ ಇನ್ನಿತರೆ ವಾಹನ ಸವಾರರು ಹರಸಾಹಸ ಪಟ್ಟು ಬಿದ್ದು ಎದ್ದು ತೆರಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಹ ಪ್ರಯೋಜನವಾಗಿರದೆ ಹಿನ್ನೆಲೆಯಲ್ಲಿ ತೊರೆಮಾವಿನಹಳ್ಳಿಯ ಗ್ರಾಮಸ್ಥರು ರಸ್ತೆಯ ಗುಂಡಿಯಲ್ಲಿಯೇ ಪೈರು ನಾಟಿ ಮಾಡುವ ಮೂಲಕ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ನರೇಂದ್ರ ಮಾತನಾಡಿ, ತಾಲೂಕಿನ ಶಾಸಕರು ಈ ಬಗ್ಗೆ ಗಮನವನ್ನು ಹರಿಸಿ ಬೇಗನೆ ಶಾಶ್ವತವಾಗಿ ರಸ್ತೆ ಮಾಡಿಸಿಕೊಡಬೇಕಾಗಿ ಮನವಿಯನ್ನ ಮಾಡಿದರು. ಈ ರಸ್ತೆಯು ಇತಿಹಾಸ ಪ್ರಸಿದ್ಧ ಮಲ್ಲಘಟ್ಟ ಗಂಗಾ ಕ್ಷೇತ್ರಕ್ಕೆ ಸಂಪರ್ಕಿಸುತ್ತದೆ. ನೆರೆಯ ತಾಲೂಕಿನ ಗ್ರಾಮಗಳ ದೇವರ ಮೂರ್ತಿಗಳನ್ನು ಪುಣ್ಯಸ್ನಾನ ಮಾಡಿಸಲು ಈ ಮಾರ್ಗವಾಗಿಯೇ ಆಗಮಿಸುತ್ತಾರೆ. ಹಾಗೂ ಈ ಮಾರ್ಗದಲ್ಲಿ ಚಿರತೆಗಳ ಹಾವಳಿ ಹೆಚ್ಚಾಗಿದ್ದು, ಕತ್ತಲಾದ ಸಮಯದಲ್ಲಿ ಬೇಗನೆ ಮನೆ ಸೇರುವ ಆತುರದಲ್ಲಿ ಗುಂಡಿಗಳಲ್ಲೂ ಗುಂಡಿಗಳಲ್ಲಿ ಜನರು ಬಿದ್ದು ಅನಾಹುತ ಮಾಡಿಕೊಂಡಿರುವಂತಹ ಅನೇಕ ಉದಾಹರಣೆಗಳಿವೆ ಅಂತ ಹೇಳಿದರು. ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದರತ್ತ ಒಂದು ಗಮನವನ್ನು ಹರಿಸಿ ರಸ್ತೆ ನಿರ್ಮಿಸಿಕೊಡುವಂತೆ ಮನವಿ ಮಾಡಿ, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡುವ ಮೂಲಕ ಪ್ರತಿಭಟನೆ ನಡೆಸಲಾಗುವುದು ಅಂತ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ರಂಗಸ್ವಾಮಿ, ರಾಕೇಶ್, ಸಣ್ಣ ನಂಜಯ್ಯ, ಬಸವರಾಜು, ಮಲ್ಲಿಕಾರ್ಜುನಯ್ಯ, ಕುಮಾರ ಮಂಜಣ್ಣ, ಶ್ರೀನಿವಾಸ್ ಸೇರಿದಂತೆ ಹಲವಾರು ಭಾಗಿಯಾಗಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ತೊರೆಮಾವಿನಹಳ್ಳಿ ಗ್ರಾಮ ಗ್ರಾಮದಲ್ಲಿ ರೋಡು ಹದಗೆಟ್ಟೋಗೈತಿ.
ಆಚೆ ಕಡೆಗೆ ಬರ್ಬೇಕ ತಾಂಬತ್ತನ ತೋಟಕ್ಕೆ
ಸುಮಾರು ಇಲ್ಲಿಂದ ಒಂದು ಹದಿನೈದು ಇಪ್ಪತ್ತೂರು ರೋಡ್ ಊರಿಗೆ ಓಡಾಡ್ಬೇಕು ಈ ರೋಡ್ನಲ್ಲಿ.
ಅದು ಆಚೆ ಕಡೆಗೆ ಬರ್ಬೇಕು.
ಈ ರೋಡ್ ಸುಮಾರು ಅಲ್ಲೇ ಗುಂಡಿ ಕೊಟ್ಟರು ಬಿದ್ದುಬಿಟ್ಟು ಬಹಳ ಅವ್ಯವಸ್ಥೆ ಇರೋದ್ರಿಂದ ಈ ನಮ್ಮ ತಾಲೂಕಿನ ಶಾಸಕರು ದಯವಿಟ್ಟು ಇದನ್ನ ಬೇಗ ಇದೊಂದು ರೋಡ್ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂತ ಇದೀವಿ. ನೈಟ್ ಟೈಮ್ ಓಡಾಡಕ್ಕಾಗಲ್ಲ, ಗುಂಡಿ ಕೊಟ್ರುಗಳಲ್ಲಿ ಗಾಡಿಗಳು ಊದ್ಕೊಂತ ಇದ್ದಾವೆ, ಲೋಡ್ ಗಾಡಿಗಳೆಲ್ಲ ಓಡಾಡ್ತಾ ಇದ್ದಾವೆ. ಹಂಗಾಗಿ ಇದಕ್ಕೆ ನಾಟಿ ಮಾಡ್ತಾ ಇದೀವಿ. ಇದಕ್ಕೇನಾರ ಕ್ರಮ ಕೈಗೊಳ್ಳದಲ್ಲೇ ಇದ್ರೆ ನಾವು ರಾಷ್ಟ್ರೀಯ ಹೆದ್ದಾರಿ ಕೆ ಬಿ ಕ್ರಾಸ್ ರೋಡ್ ಬಂದ್ ಮಾಡಿ ಒಂದಿಷ್ಟು ಸ್ಟ್ರೈಕ್ ಕುತ್ಕೊಂತೀವಿ ನಾವು. ಹಾಗಾಗಿ ದ ಮಲ್ಲಘಟ್ಟ ಕೆರೆಗೂ ಹೋಗಕ್ಕೆ ಗಂಗಾಸ್ಥಾನಕ್ಕೆ ಯಾವ ದೇವರು ಎಲ್ಲ ಇಲ್ಲಾಸಿ ಓಡಾಡ್ತಾ ಇದ್ದಾವೆ. ದಯವಿಟ್ಟು ಇದೊಂದು ರೋಡನ್ನ ತಿಪಟೂರು ಲಾಸ್ಟ್ ಎಂಡ್ವರೆಗೂ ಹೋಗುತ್ತೆ ಈ ರೋಡು. ಇದಕ್ಕಾಗಿ ಪಿ ಡಬ್ಲ್ಯೂ ಇಂಜಿನಿಯರ್ ಆಗಲಿ, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಆಗಲಿ ಯಾರು ಈ ಕಡೆ ಗಮನನೇ ಹರಿಸಿಲ್ಲ. ಸುಮಾರು ಒಂದು ಮೂರ್ನಾಲ್ಕು ಸಲ ಹೋಗಿ ನಾವು ಹೇಳಿ ಎಲ್ಲ ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ಚಿರತೆ ಕಾಟ ಜಾಸ್ತಿ ಆಗಿದೆ. ಹಂಗಾಗಿ ಇಲ್ಲಿ ಜಾಸ್ತಿ ಶಾಲೆಗೆ ಹೋಗತಕ್ಕಂಥ ಹುಡುಗರು ಈ ನೀರೊಳಗಾಗಿ ಓಡಾಡ್ತಾ ಇದ್ದಾರೆ. ದಯವಿಟ್ಟು ಇದೊಂದು ಗಮನ ಹರಿಸಿ ಬೇಗ ಈ ಒಂದು ಹದಿನೈದು ದಿವಸ ತಿಂಗಳೊಳಗ ಕಾಮಗಾರಿ ಹಿಡಿತಾರೆ ನಮ್ಮ ಶಾಸಕರು ಅನ್ನೋ ಒಂದು ಭರವಸೆ ಮೇಲೆ ನಾವು ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿ.
ಟಿ ಬಿ ನರೇಂದ್ರ, ತೊರ್ಮಾನಹಳ್ಳಿ.
ಬಂಧುಗಳೇ, ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಕಸಬಾ ಹೋಬಳಿಗೆ ಸೇರಿದಂಥ ತೊರಮಳ್ಳಿ ಗ್ರಾಮದಲ್ಲಿ ರೋಡು ಅವ್ಯವಸ್ಥೆಯಿಂದ ಕೂಡಿದ್ದು, ಈಗಾಗಲೇ ಸು ಬಹಳಷ್ಟು ಜನ ಅಪಘಾತಕ್ಕೀಡಾಗಿ ಆಸ್ಪತ್ರೆಗೆ ಹೋಗಿ ಮರಣ ಹೊಂದಿರುವ ಪ್ರಕರಣಗಳು ಸಹ ಬೆಳಕಿಗೆ ಬಂದಿದೆ. ಸುಮಾರು ಇದು ಈ ರೋಡಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಊರು ಹಳ್ಳಿಗಳಿಗೆ ಜನರು ಪ್ರಯಾಣ ಬಳಸ್ತಿದ್ದಾರೆ. ಹಾಗಾಗಿ ದ ದಯಮಾಡಿ ತಾಲೂಕಿನ ಶಾಸಕರಾದ ಸನ್ಮಾನ್ಯ ಎಂ ಪಿ ಕೃಷ್ಣಪ್ಪನವರು ಹಾಗೂ ಎಂ ಪಿ ಸಾಹೇಬರಾದ ಸೋಮಣ್ಣವರು ಗಮನ ಹರಿಸಿ ಕೂಡಲೇ ಈ ದಯಮಾಡಿ ಇಲ್ಲಿ ತುಂಬಾ ಎಲ್ಲ ಪ್ರಾಣ ಕಳ್ಕೊಂತಾರೆ ರೈತರು ಓಡಾಡೋಕ್ಕೆ ತುರುವೇಕೆರೆಗೆ ಹೋಗ್ಬೇಕು ಬರಬೇಕು, ದಿನನಿತ್ಯ ಕಾರ್ಯಕ್ರಮ ಇರ್ತದೆ. ಹಾಗಾಗಿ ಕೂಡಲೇ ಬಗೆಹರಿಸಬೇಕು. ಇಲ್ಲಾಂದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇದನ್ನ ತುರುವೇಕೆರೆಯನ್ನ ತಾಲೂಕು ದಂಡಾಧಿಕಾರಿಗಳ ಮುಂದೆ ಒಂದು ಒಂದು ದಿನದ ಪ್ರತಿಭಟನೆ ಹಮ್ಮಿಕೊಳ್ಬೇಕಾಗುತ್ತೆ. ದಯಮಾಡಿ ತಹಸೀಲ್ದಾರ್ ಅವರು ಹಾಗೂ ಸಂಬಂಧಪಟ್ಟ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಹಾಗೂ ಸರ್ಕಾರದ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಇದು ಗಮನ ಹರಿಸಿ ಈ ಕೂಡಲೇ ಇಂಥ ತುರುವೇಕೆರೆ ತಾಲೂಕಲ್ಲಿ ಈ ತರ ರೋಡ್ಗಳು ಬಹಳಷ್ಟಿದೆ. ಎಲ್ಲವೂ ಜನ ಜನಗಳು ಬಿದ್ದು ಕಾಲು ಕೈಗಳು ಮುರ ಮುರಾಕೊಂಡು ಪರಿಸ್ಥಿತಿ ಬರ್ತಾ ಇದೆ. ದನಗಳಿಗೆ ಬೂಸ ತರೋದು, ಮತ್ತೊಂದು ತರೋದು ಇದು ತುಂಬಾ ಅವಶ್ಯಕತೆಯಾದ ರಸ್ತೆ. ಹೀಗಾಗಿ ಹಿಂಗೆ ಬಿದ್ದು ಹಾಳಾಗಿ ನೀರು ಮಳೆ ಬಂದ ನೀರು ನಿಂತು ಹೋಗೋಕೆ ಆಗಲ್ಲ, ಗಾಡಿಗಳು ಉಣ್ಕೊಂತವೆ, ತೆಳ್ಳಾಡ್ಬೇಕು. ಹಂಗಾಗಿ ದಯಮಾಡಿ ಗಮನಿಸಿ, ಮೂಲಭೂತ ಸೌಕರ್ಯ ರಸ್ತೆ ನೀರು ಇದು ಆಗಲಿಲ್ಲ ಅಂತಂದ್ರೆ ನಾವು ತುಂಬಾ ನಾವೇ ಟ್ಯಾಕ್ಸ್ ಕಟ್ತಾ ಇದೀವಿ ಜನಸಮೂಹ. ದಯಮಾಡಿ ಇದ್ರ ಗಮನ ಹರಿಸಿ ಈ ಕೂಡಲೇ ಅಧಿಕಾರಿಗಳು ಇವತ್ತು ಪರಿಶೀಲನೆ ಮಾಡಿ ಸಂಬಂಧಪಟ್ಟಾಗಿ ಇದನ್ನು ಪ ಸರಿ ಮಾಡಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಮಾನ್ಯ ಶಾಸಕರು ದಯಮಾಡಿ ಇದ್ರ ಗಮನ ಹರಿಸಿ ತಾಲೂಕಿನ ಬಹಳಷ್ಟು ರೋಡ್ಗಳು ಹಿಂಗಾಗಿದೆ. ವಿಶೇಷವಾಗಿ ನಾನು ನಾನೊಂದು ಹತ್ತು ವರ್ಷದಿಂದ ಇದು ನೋಡ್ತಾ ಇದ್ದ ರಸ್ತೆ ಇದು ಇದು ಸರಿ ಆಗಲೇ ಇಲ್ಲ. ಬಹಳಷ್ಟು ಶಾಸಕರು ಬಂದರೂ ಸಹ ಇದು ಸರಿಯಾಗಿಲ್ಲ. ದಯಮಾಡಿ ತಾವು ಬೇರೆ ಅನುದಾನ ಆಗೋದು ಬೇರೆ ಊರಿಗೆ ಹಾಕ್ತಿರೋ ಗೊತ್ತಿಲ್ಲ, ಇದು ದಯಮಾಡಿ ಕಡ್ಡಾಯ ಇದನ್ನ ಹಾಕಿ ಈ ರಸ್ತೆಯನ್ನು ಸರಿಪಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಇಲ್ಲಾಂದ್ರೆ ಸುತ್ತಮುತ್ತ ಇಪ್ಪತ್ತು ಹಳ್ಳಿಯ ಜನ ಸೇರ್ಕೊಂಡು ಒಂದು ದಿವಸ ಆ ಸ್ನೇಹಿತರು ಹೇಳ್ದಂಗೆ ರೋಡು ತಡೆಯೋದು, ಮತ್ತೆ ಪಿ ಡಬ್ಲ್ಯೂ ಇಲಾಖೆ ಮುತ್ತಿಗೆ ಹಾಕೋದು, ಮತ್ತೆ ದಂಡಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಪೂರ್ವ ಪರಿಸ್ಥಿತಿ ಬರುತ್ತೆ. ಹಂಗಾಗಿ ನಮ್ಮನ್ನ ಅಲ್ಲಿ ತಗೊಂಡು ಹೋಗ್ಬಾರ್ದು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ.
ನೀರೆಲ್ಲ ನಿಂತಿದಾವ್.